ಇವತ್ತು ಏನು ನಮ್ಮ ಕಲಬುರಗಿಯಲ್ಲಿ ಎಪಿಎಂಸಿ ರಾಜಸ್ಥಾನಿಯವರ ಹಾವಳಿ ಏನು ನಡೆದಿದೆ, ಅದು ಈಗಲ್ಲ, ಸುಮಾರಾಗಿ 7 ವರ್ಷದಿಂದ 10 ವರ್ಷದಿಂದ ಇವತ್ತು ಕಲಬುರಗಿಯಲ್ಲಿ ಕೂಡ ಇವತ್ತೇನಪ್ಪ ಅಂತಂದರೆ ಎಪಿಎಂಸಿಯಲ್ಲಿ ಇವತ್ತು ಟೈಲ್ಸ್ ಆಗಿರ್ಬೋದು, ಪೈಪ್ ಆಗಿರ್ಬೋದು, ಇವತ್ತು ಇನ್ನಿತರ ಎಲ್ಲ ವಸ್ತುಗಳನ್ನು ಮಾರಾಟಕ್ಕೆ ಈಗ ಬಂದದ್ದಲ್ಲದು. ಸುಮಾರಾಗಿ 8-9 ವರ್ಷಗಳಿಂದ ಸತತವಾಗಿ ಇವತ್ತೇನು ರಾಜಸ್ಥಾನಿ ಕಲಬುರಗಿಯಲ್ಲಿ ಬಂದು ಎಪಿಎಂಸಿಯಲ್ಲಿ ಇವತ್ತೇನು ನಡೆಸ್ತಾ ಇದ್ದಾರೆ, ಅದು ಕೂಡಲೇ ನಿಲ್ಲಬೇಕು. ಈಗ ನಾವು ಕಾಂಗ್ರೆಸ್ ಅದು ಏನು ಅಂತ ಇಲ್ಲ, ಸುಮಾರಾಗಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗನೂ ಕೂಡ ಇವತ್ತೇನಪ್ಪ ಅಂತಂದ್ರೆ ಇವತ್ತು ಎಪಿಎಂಸಿಯಲ್ಲಿ ಹಾವಳಿ ನಡೆದದ, ಅದು ಕೂಡಲೇ ನಿಂದಿರಿಸಬೇಕು. ಈ ನಮ್ಮ ಎಪಿಎಂಸಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಬಾರ್ದು. ಅದಕ್ಕೆ ಬೇಗನೆ ಏನಪ್ಪ ಅಂತಂದ್ರೆ ತೆರವುಗೊಳಿಸಿ ಅದಕ್ಕೆ ರಾಜಸ್ಥಾನಿ ಅವತ್ತೇನು ಎಸಿಎಂಪಿಯಲ್ಲಿ ನಡೆದದ, ಅವು ಹಾವಳಿ ನಿಲ್ಲಿಸಬೇಕು. ಅದು ಟೈಲ್ಸ್ ಮಾರ್ಬಲ್ದಲ್ಲ. ಇವತ್ತು ರೈತರ ಹಿತದೃಷ್ಟಿಯಿಂದ ಇವತ್ತು ಕಲಬುರಗಿಯಲ್ಲಿ ಎಪಿಎಂಸಿ ಇದೆ. ಆ ನಿಟ್ಟಿನಲ್ಲಿ ಇವತ್ತೇನಪ್ಪ ಅಂತಂದ್ರೆ ಅದು ಕೂಡಲೇ ನಿಲ್ಲಬೇಕು. ಇದು ನಿಂತಿಲ್ಲಪ್ಪ ಅಂತಂದರೆ ಮತ್ತೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದ. ಎಲ್ಲ ಸಂಘಟನೆಗಳು ಕೂಡಿ ಇವತ್ತೇನು ನಾವು ಕಲಬುರಗಿಯಲ್ಲಿ ಇವತ್ತೇನು ಎಪಿಎಂಸಿ ಇವತ್ತು ಅದು ರಾಜಸ್ಥಾನಿ ದುಕಾನುಗಳನ್ನು ವಾಪಸ್ ಆಗಲಿ ಅಂತೇಳಿ ನಾವು ಎಲ್ಲರಿಗೂ ಕೂಡ ನಾವು ಕೃತಜ್ಞತೆ ಹೇಳುತ್ತಾ ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾವ ರಾಜಕಾರಣಿಗೂ ನಾವು ಇವತ್ತು ಮಾಡ್ತಾ ಇಲ್ಲ. ಸುಮಾರಾಗಿ ಇದು 7-8 ವರ್ಷದಿಂದ, 10 ವರ್ಷದಿಂದ ಇದು ಎಪಿಎಂಸಿಯಲ್ಲಿ ನಡೆದದ. ಹಿಂದಿದ್ದಂಥ ಸರ್ಕಾರ ಅದಕ್ಕೆ ಬೆಂಬಲ ಕೊಟ್ಟು ಇವತ್ತು ಎಪಿಎಂಸಿ ಅಲ್ಲಿ ಇವತ್ತೇನಪ್ಪ ಅಂತಂದ್ರೆ ಇವತ್ತು ನಡ್ಸ್ಯಾರ. ಕೂಡಲೇ ಅದು ವಾಪಸ್ ಆಗಲಿ ಅಂತೇಳಿ ಎಲ್ಲ ನಮ್ಮ ಎಲ್ಲ ಇವತ್ತೇನು ನಮ್ಮ ಸಂಘಟನೆಗಳು ಕೂಡಿ ಇವತ್ತೇನು ನಾವು ಮಾಡಿದ್ದೀವಿ, ಇವತ್ತು ಯಶಸ್ವಿಯಾಗಿ ಬಂದದ ಅಂತೇಳಿ ನಾನು ಹೇಳಕ್ಕೆ ಬರ್ತೀನಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, ಕಲಬುರಗಿ.